ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಂದರವಾದ ಪಾತರಗಿತ್ತಿ ಬೋ ಮಾಡೋದು ಹೇಗೆಂಬ ಎರಡು ವಿಧಾನ ತೋರಿಸ್ಕೊಡ್ತೇನೆ. ನೋಡಿ, ಮೊದಲನೇ ವಿಧಾನದಲ್ಲಿ ನಾನು ಎರಡು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಒಂದು ಬಟ್ಟೆ 5x5 ಇದೆ ದೊಡ್ಡದು, ಒಂದು 4x4 ಇದೆ. ಇದು ವೇಸ್ಟ್ ಬಟ್ಟೆ ತೊಗೊಂಡಿದ್ದೀನಿ ನಾನು, ಅದು ಎರಡು ಮಗ್ಲಲ್ಲಿ ಮಡಚಿಟ್ಕೊಂಡಿದ್ದೀನಿ. ಈಗ ದೊಡ್ಡ ಬಟ್ಟೆ ತೊಗೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಕೊಂಡು ಅದು ರೌಂಡ ಶೇಪು ಗುರ್ತು ಹಾಕ್ಕೊಂಡು ಕಟ್ ಮಾಡಿ ತೆಕ್ಕೊಳ್ತೀನಿ. ಇನ್ನೊಂದು square piece 4x4 as it is ಇರುತ್ತೆ ನೋಡಿ. ಹೀಗೆ ಅದು ಗುರ್ತ ಮಾಡಿ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ ಹೇಗೆ ಗುರ್ತ ಬಂತು ಅಂತ ಅದನ್ನು ಈಗ ಕಟ್ ಮಾಡಿ ತೆಗೆಯೋಣ. ಈಗ ಎರಡು ಪೀಸ ಸೈಡಿಗೆ ಸುತ್ತಲೂ ನಾಲ್ಕು ದಿಕ್ಕಿಗೆ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೊಲ್ಕೊಂಬಂಡಿದ್ದಾಯಿತು. ಈಗ ಒಂದು ಪೀಸ್ ತೊಗೊಂಡು ಅದರ ನೋಡಿ ಒಂದು ಮಗ್ಲ ಬಟ್ಟೆನ ಮೇಲೆ ಎತ್ಕೊಂಡು ಅದಕ್ಕೆ ಒಂದು ಮಧ್ಯ ಕಟ್ ಹಾಕ್ಕೊಳ್ತೀನಿ. ಮಿಡ್ಲು ಸರಿಯಾಗಿ ಕಟ್ ಹಾಕ್ಕೊಂಡು ಅದರ ಸೀದಾ ಮಾಡ್ಕೊಳ್ತೀನಿ. ನೋಡಿ, ನಿಧಾನವಾಗಿ ಆ ತೂತಲ್ಲೇ ಬಟ್ಟೆ ತೂರಿಸಿ ನಿಧಾನವಾಗಿ ಉಲ್ಟದಕ್ಕೂ ಮೊದಲು ಇದು ಸ್ಕ್ವೇರ್ ಪೀಸಿನ ಕಾರ್ನರೆಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇದು ನಿಧಾನವಾಗಿ ಬಟ್ಟೆ ಎಳ್ಕೊಂಡು ಮಡ್ಚ್ಕೊಂಡು ಉಲ್ಟಾ ಮಾಡಿಕೊಂಡು ಕಾರ್ನರೆಲ್ಲ ಓಪನ್ ಮಾಡ್ಕೊಳ್ತೀನಿ ಒಂದು ಸಣ್ಣ ಕತ್ತರಿ ತೊಗೊಂಡು. ನೋಡಿ, ಒಂದು ರೆಡಿ ಆಯಿತು. ಈಗ ಇನ್ನೊಂದು ಪೀಸು ಹಾಗೆ ಸೀದಾ ಮಾಡ್ಕೊಂಡು ಬರ್ತೀನಿ. ಹಾಗೆ ಎಳ್ಕೊಂಡು ಕಟ್ ಮಾಡಿಕೊಂಡು ಮೊದಲನೇದ್ರಾಗೆ ನಿಧಾನವಾಗಿ ಬಟ್ಟೆ ತೂತಲ್ಲಿ ತೂರಿಸ್ಕೊಂಡು ಸೀದಾ ಮಾಡ್ಕೊಳ್ತೀನಿ. ಈಗ ಎರಡೂ ಬಟ್ಟೆ ಸೀದಾ ಮಾಡಿದ್ದಾಯಿತು. ಈ ನೋಡಿ, ಇದು ಹೀಗೆ ಒಂದ್ರ ಮೇಲೆ ಒಂದಿಟ್ಟು ಕಾರ್ನರ್ ಇನ್ನೊಂದು ಸರಿ ಬರಬೇಕೆ ಮಿಡ್ಲು ಇಟ್ಕೊಂಡು ಕೈ ಸೂಜಿಯಲ್ಲಿ ದಾಟು ಹೊಲಿಗೆ ಹಾಕೋ ಬರ್ತೀನಿ. ನೋಡಿ, ಮೊದಲು ಇದು ಸ್ಕ್ವೇರ್ ಪೀಸು ಯಾವ್ದು ಪೀಸ್ ತಗೊಂಡ್ರೂ ನಡೆಯುತ್ತೆ. ಹೀಗೆ ದೂರ ದೂರ ದಾಟು ಹೊಲಿಗೆ ಹಾಕೊಳ್ತೀನಿ. ಸರಿ ಮಧ್ಯ ಕಾರ್ನರ್ ಟು ಕಾರ್ನರ್ ಹೊಲಿಗೆ ಕೊಂಡು ಇನ್ನೊಂದು ಅಂಚಿಗೆ ಬಂದ ತಕ್ಷಣ ಇನ್ನೊಂದು ಪೀಸ್ನ ಮೇಲೆ ಅದರಿಟ್ಟು ಅದಕ್ಕೂ ದಾಟು ಹೊಲಿಗೆ ಹಾಕಿ ಎರಡು ಜಾಯಿಂಟ್ ಮಾಡ್ಕೊಳ್ತೀನಿ. ಈ ಥರ ಮಧ್ಯ ಇಟ್ಕೊಂಡು ಎರಡು ಜಾಯಿಂಟ್ ಮಾಡಿ ಡಾಟು ಹೊಲಿಗೆ ಹೊಲಿದು ಕಂಪ್ಲೀಟ್ ಮಾಡ್ಕೊತೀನಿ. ಮತ್ತೊಂದು ಪೀಸ್ನ ಎಂಡ್ ತನಕ ಬಂದು ಆಮೇಲೆ ಅದು ದಾರ ಎಳ್ಕೊಂಡು ನೋಡಿ ನೆರಿಗೆ ಬರುವಾಗ ಮಾಡ್ಕೊಡ್ತೀನಿ. ಎರಡು ಹೀಗೆ ಜಗ್ಗಬೇಕು, ಸರಿಯಾಗಿ ಜಗ್ಗಿ ಈ ಥರ ಜಗ್ಗಿ ನೀಟಾಗಿ ಮಾಡಬೇಕು. ಆಮೇಲೆ ಅದೇ ದಾರನ ಇದ್ರ ಮಧ್ಯ ಸರಿ ಐದಾರು ಸುತ್ತು ಗಟ್ಟಿ ಸುತ್ತಬೇಕು. ನೋಡಿ, ಗಟ್ಟಿ ಜಗ್ಗಿ ಸುತ್ತಿ ನಾನು ಇಲ್ಲಿ ಚಂದಕ್ಕೆ ಒಂದು ಬಟನ್ ಕೂಡಿಸ್ತೀನಿ. ಮಿಡ್ಲು ಬಟನ್ ಕೂಡಿಸಿ ಹೊಲಿಗೆ ಹಾಕ್ಕೋತೀನಿ ನೀಟಾಗಿ. ಜಗ್ಗಿ ನೋಡಿ ಟೈಟ್ ಮಾಡಿಕೊಂಡೆ. ಒಂದು ಬಟನ್ನು ಇಡ್ತೀನಿ. ಈಗ ನೋಡಿ ಬಟನ್ ಇಟ್ಕೊಂಡು ಅದೇ ದಾರದಿಂದ ಹೊಲಿದು ಕಂಪ್ಲೀಟ್ ಮಾಡ್ತೀನಿ. ನೋಡಿ ಅದ್ರ ನಿಧಾನವಾಗಿ ಹೊಲಿದು ಹಿಂದ್ಗಡೆ ತಗೊಂಡು ಒಂದೆರಡು ಸುತ್ತು ಬಟ್ಟೆಗೆ ಚುಚ್ಚಿ ಎಳ್ಕೊಂಡು ಗಂಟು ಹಾಕ್ಕೊಳ್ತೀನಿ. ಎಷ್ಟು ಸುಂದರವಾದ ಬೋ ನಿಮಿಷದಲ್ಲಿ ರೆಡಿಯಾಗೋಯ್ತು. ಇದನ್ನು ನಾವು ಬ್ಯಾಗಿಗಾರು ಚಂದಕ್ಕೆ ಜೋಡಿಸ್ಬೋದು, ಡ್ರೆಸ್ಸಿಗೆ ಜೋಡಿಸ್ಬೋದು, ನೀಟಾಗಿ ಕಾಣುತ್ತೆ, ಸುಂದರವಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವುದೇ ಸೈಜಿನ ಬೇಕಾದ್ರೂ ಮಾಡ್ಬೋದು. ನೋಡಿ ನಾನು ಒಂದು ಬಟ್ಟೆ ಮೇಲೆ ಇಟ್ಟು ತೋರಿಸ್ತೀನಿ ಯಾಕೆ ಲುಕ್ ಬರುತ್ತೆ ಅಂತ. ಈಗ ಎರಡನೇ ವಿಧಾನ ತೋರಿಸ್ಕೊಡ್ತೀನಿ. ಇದಕ್ಕೂ ಕೂಡ ನಾನು ವೇಸ್ಟ್ ಬಟ್ಟೆನ ನೋಡಿ ಎರಡು ಮಗಲ ಮಡಚಿ ಇಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅಂದಾಜಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಪ್ಲೇಟು ಒಂದು ಚಿಕ್ಕ ಪ್ಲೇಟು ತೊಗೊಂಡಿದ್ದೀನಿ. ಅದಕ್ಕೆ ಗುರ್ತ ಹಾಕ್ಕೊಂಡು ಪ್ಲೇಟ್ ಇಟ್ಟು ಬಟ್ಟೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಒಂದು ನೋಡಿ ಈಗ ಇದು ಚಿಕ್ಕ ಪ್ಲೇಟು, ವೇಸ್ಟ್ ಬಟ್ಟೆನೇ ಅದ್ರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಗುರ್ತ ಹಾಕಿ ಕಟ್ ಮಾಡಿ ತೆಕ್ಕೊಳ್ತೀನಿ. ಕಟ್ ಮಾಡಿ ತೊಗೊಂಡು ರೌಂಡ ಪೀಸ್ನ ರೌಂಡಕ್ಕೂ ಎರಡಕ್ಕೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ ಹೊಲಿಗೆ ಹಾಕ್ಕೊಂಡು ಬಂದಿದ್ದಾಯಿತು. ಈಗ ಇದ್ರೂ ಮೊದಲನೇದ್ರ ಹಾಗೆಯ ಒಂದು ಬಟ್ಟೆಯ ಮಗಲು ಎಳ್ಕೊಂಡು ಅದಕ್ಕೆ ಒಂದು ಕಟ್ ಹಾಕ್ಕೊಂಡು ಮಧ್ಯವ ಸೀದಾ ಮಾಡ್ಕೊಳ್ತೀನಿ. ಹೀಗೆ ನೋಡಿ ಎರಡಕ್ಕೂ ಕಟ್ ಹಾಕ್ಕೊಂಡು ಸೀದಾ ಮಾಡ್ಕೊಳ್ತೀನಿ. ಎರಡು ಸೀದಾ ಮಾಡಿದ್ದಾಯಿತು. ಈಗ ಒಂದು ಸೂಜಿ ದಾರ ತಗೊಂಡು ನೋಡಿ ಹೀಗಿಟ್ಟು ಹೊಲಿಬೇಕು. ಅದು ಮೊದಲು ಒಂದು ಪೀಸ್ ತೊಗೊಂಡು ನಾನು ದೊಡ್ಡ ರೌಂಡ ತೊಗೊಂಡು ಈಗ ಸರಿ ಮಧ್ಯ ದಾಟ್ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಎಂಡಿ ಬಂದ ತಕ್ಷಣ ಇನ್ನೊಂದು ಪೀಸ್ನ ಮೇಲೆ ಅದರಿಟ್ಟು ಅದನ್ನು ಜಾಯಿನ್ ಮಾಡಿಕೊಂಡು ಹೊಲಿಗೆ ಕಂಪ್ಲೀಟ್ ಮಾಡ್ತೀನಿ. ಈಗ ಅದನ್ನು ಜಗ್ಗಿ ನೋಡಿ ಎರಡು ಒಂದೇ ಕಡೆ ಬಂದು ಸೇರುವಂಗೆ ಮಾಡಿಕೊಂಡು ಮಧ್ಯವ ಅದೇ ದಾರನ ಐದಾರು ಸುತ್ತು ಗಟ್ಟಿ ಸುತ್ತಿ ನೋಡಿ ಅದ್ರ ಮಧ್ಯೆ ಒಂದು ಮಣಿ ಜೋಡಿಸಿದ್ದೀನಿ ನಾನು. ಮಣಿ ಇಟ್ಟು ಹಿಂದ್ಗಡೆ ತಗೊಂಡು ಲಾಕ್ ಮಾಡಿ ಕಟ್ ಮಾಡ್ತೀನಿ. ನೋಡಿ ಎಷ್ಟು ಬೇಗ ಎಷ್ಟು ಸುಂದರವಾದ ಎರಡು ಬೋ ರೆಡಿ ಆಯಿತು. ಈ ವಿಡಿಯೋ ಲೈಕ್ ಆದರೆ ಒಂದು ಇಷ್ಟವಾದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.